ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದರ ಕರ್ಮಕಾಂಡ ಬಯಲು. ಕರ್ನಾಟಕ ಭೀಮಸೇನೆ ತಾಲೂಕು ಸಮಿತಿಯಿಂದ ಪ್ರತಿಭಟನೆ. ಮಾನ್ವಿ ತಾಲೂಕು ಪಂಚಾಯಿತಿ ಅನುದಾನ ದುರ್ಬಳಕೆ ತನಿಖೆಗೆ ಆಗ್ರಹ. ಪ್ರಭಾರಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ರನ್ನ ಅಮಾನತು ಮಾಡುವಂತೆ ಆಗ್ರಹ. ಸರ್ಕಾರಿ ಅಧಿಕಾರಿ ಇಒ ಖಾಲಿದ್ ಅಹಮದ್ರಿಂದ ಸರ್ಕಾರದ ಹಣ ದುರ್ಬಳಕೆ. ಹೌದು, ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಅವರ ದುರಾಡಳಿತ ಮತ್ತೊಂದು ಬಯಲಾಗಿದ್ದು, 2024 ಹಾಗೂ 25ನೇ ಸಾಲಿನ ಅನಿರ್ಬಂಧಿತ ಅನುದಾನ ದುರ್ಬಳಕೆಯಾಗಿದ್ದು, ಸಮಗ್ರವಾಗಿ ತನಿಖೆ ಮಾಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಭೀಮಸೇನೆ ತಾಲೂಕು ಸಮಿತಿಯಿಂದ ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಅವರು ಸರ್ಕಾರದ ಅಧಿಕಾರಿಯಾಗಿದ್ದರೂ ಸಹ ಸರ್ಕಾರದ ಅನುದಾನವನ್ನು ಪಾರದರ್ಶಕವಾಗಿ ಹಾಗೂ ಗುಣಮಟ್ಟದ ಕೆಲಸ ಮಾಡದೆ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಕೂಡಲೇ ಇಒ ಖಾಲಿದ್ ಅಹಮದ್ ಅವರನ್ನ ಅಮಾನತು ಮಾಡಬೇಕು ಎಂದು ಹೋರಾಟಗಾರ ಕಿರಣ್ ಕುಮಾರ್ ತಡ್ಕಲ್ ಆಗ್ರಹಿಸಿದರು.
ಕರ್ನಾಟಕ ಭೀಮಸೇನಾ ತಾಲೂಕು ಸಮಿತಿ ಮಾನ್ವಿ ವತಿಯಿಂದ ದಿನಾಂಕ 27/5/2025 25ರಂದು ಮಾನ್ವಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ.
ಮಾನ್ವಿ ತಾಲೂಕಿನಲ್ಲಿ ನಾನಾ ಇಲಾಖೆಯಲ್ಲಿ ಬ್ರಹ್ಮಾಂಡದ ಭ್ರಷ್ಟಾಚಾರ ಇದ್ದು, ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತದೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರಬೇಕು, ನಮ್ಮ ಬೇಡಿಕೆ ಪೂರೈಸಬೇಕು ಎಂದು ಹೋರಾಟಗಾರರು ಒತ್ತಾಯಿಸಿದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ 90 ಕನ್ನಡ ವಾಹಿನಿ.
ಅನಿರ್ಬಂಧಿತ ಅನುದಾನವು ದುರ್ಬಳಕೆಯಾಗಿದ್ದು, 2024-25ನೇ ಸಾಲಿನಲ್ಲಿ ದುರ್ಬಳಕೆಯಾಗಿದ್ದು, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೂ ತಂದರೂ ಕೂಡ ಯಾವುದೇ ಶಿಸ್ತಿನ ಕ್ರಮ ಜರುಗಿಸದೆ ವಿಳಂಬ ನೀತಿ ಅನುಸರಿಸಿದ ಕಾರಣ ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಮೂಲಕ ಅದು ನಿರ್ಬಂಧಿತ ಯೋಜನೆಯಲ್ಲಿ ಏನು ದುರ್ಬಳಕೆ ಆಗಿದೆ, ಆ ಯೋಜನೆ ಸಂಪೂರ್ಣ ತನಿಖೆ ಆಗಬೇಕು, ಅದರಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತೇಳಿ ಪ್ರತಿಭಟನೆ ಮುಂದುವರೆದಿದೆ. ಈ ಪ್ರತಿಭಟನೆ ಸಂಬಂಧಿಸಿದ ಜಿಲ್ಲಾಡಳಿತ ಬಂದು ಮನವಿ ಪತ್ರ ತೆಗೆದುಕೊಳ್ಳುವವರೆಗೆ ಪ್ರತಿಭಟನೆ ಮುಂದುವರಿತದೆ. ಈ ಅನುದಾನ ದುರ್ಬಳಕೆಯಲ್ಲಿ ಪಾಲ್ಗೊಂಡಂಥ ಎಲ್ಲ ಅಧಿಕಾರಿ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕಂತೇಳಿ ಪ್ರತಿಭಟನಾ ಹೋರಾಟದ ಮೂಲಕ ಎಚ್ಚರಿಸ್ತಾ ಇದ್ದೀವಿ.
ಕರ್ನಾಟಕ ಭೀಮಸೇನಾ ತಾಲೂಕು ಸಮಿತಿ ಮಾನ್ವಿ ವತಿಯಿಂದ ದಿನಾಂಕ 27/5/2025 25ರಂದು ಮಾನ್ವಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳುವ ಕಾರಣವೇನೆಂದರೆ, ಮಾನ್ವಿ ತಾಲೂಕಿನ ತಾಲೂಕು ಪಂಚಾಯತ್ ಅನಿರ್ಬಂಧಿತ ಅನುದಾನ 2024 ಮತ್ತು 25ನೇ ಸಾಲಿನಲ್ಲಿ ಈ ಒಂದು ತಾಲೂಕು ಪಂಚಾಯತ್ ಅನಿರ್ಬಂಧಿತ ಅನುದಾನದಲ್ಲಿ ಕಳಪೆ ಕಟ್ಟಡ ಕಾಮಗಾರಿಗಳು, ಕಳಪೆ ಆದ ರಸ್ತೆಗಳು, ಕಳಪೆ ಆದಂಥ ಒಂದು ವ್ಯವಸ್ಥಿತದಲ್ಲಿ ಖಾಲಿದ್ ಅಹಮದ್ ಇಒರವರು ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ಎಸಗಿರುತ್ತಾರೆ. ಈ ಒಂದು ಅನುದಾನವು ಸಂಪೂರ್ಣವಾಗಿ ಬೊಕ್ಕಸವಾಗಿರುತ್ತದೆ. ಈ ಒಂದು ಅನುದಾನವನ್ನು ತಮ್ಮ ಒಂದು ತೆಕ್ಕೆಗೆ ಒಂದು ಹಾಕಿಕೊಳ್ಳುವ ಒಂದು ಹುನ್ನಾರವನ್ನು ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಖಾಲಿದ್ ಅಹಮದ್ರವರು ಮಾಡಿರುತ್ತಾರೆ. ಈ ಒಂದು ಸಂಪೂರ್ಣವಾದ ತಾಲೂಕ್ ಪಂಚಾಯತಿ ಅನಿರ್ಬಂಧಿತ ಅನುದಾನವನ್ನು ಕೂಡಲೇ ತನಿಖೆಗೆ ವಹಿಸಬೇಕು. ಈ ಒಂದು ತನಿಖೆಯಲ್ಲಿ ತಪ್ಪಿತಸ್ಥ ಅಧಿಕಾರಿಯಾದ ಖಾಲಿದ್ ಅಹಮದ್ರವರನ್ನು ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು. ಒಂದು ವೇಳೆ ಈ ಒಂದು ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಇವತ್ತಿಂದು ಶುಕ್ರವಾರ, ಶನಿವಾರ 2 ದಿನಗಳ ಕಾಲ ಮುಂದುವರಿಸುತ್ತೇವೆ. ಈ ಒಂದು ಮುಂದುವರಿಸುವುದು ನಮ್ಮ ಒಂದು ಧರಣಿ ಸ್ಥಳಕ್ಕೆ ಒಂದು ವೇಳೆ ತಹಶೀಲ್ದಾರರು ಸಹ ಆಗಮಿಸಿದರೆ ಅವರಿಗೆ ಮನವಿಯನ್ನು ಸಹ ನೀಡುವುದಿಲ್ಲ. ಯಾಕಂತಂದ್ರೆ ಹೇಳಿದರೆ, ಮೊನ್ನೆ ತಾನೇ ದಲಿತ ಸಂಘರ್ಷ ಸಮಿತಿ ಭೀಮಬಣದ ವತಿಯಿಂದ ಒಂದು ಹೋರಾಟ ಹಮ್ಮಿಕೊಂಡ್ರು. ಆ ಒಂದು ಹೋರಾಟದಲ್ಲಿ ಯಾವ ರೀತಿ ತನಿಖೆ ಮಾಡಿದರು, ಯಾವ ರೀತಿ ಇಲ್ಲ, ಅದ್ರ ಬಗ್ಗೆಯೂ ಸಹ ಅಸ್ಪಷ್ಟತೆಯೂ ಇದೆ. ಆದ ಕಾರಣದಿಂದ ತಾಲೂಕ್ ಪಂಚಾಯತಿ ಒಂದು ಅನಿರ್ಬಂಧಿತ ಅನುದಾನವು ಸಂಪೂರ್ಣವಾಗಿ ದುರ್ಬಳಕೆ ಆಗಿದೆ. ಇದಕ್ಕೆ ಪ್ರಮುಖ ಕಾರಣವಾದ ಖಾಲಿದ್ ಅಹಮದರವರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಹೋತ್ನಾಳ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನರೇಗಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರವಾಗಿದ್ದು ಮತ್ತು 15ನೇ ಹಣಕಾಸು ಅನುದಾನದಲ್ಲಿ ಸಂಪೂರ್ಣವಾದ ಭ್ರಷ್ಟಾಚಾರವಾಗಿಸಿರ್ತಾರೆ. ಇದಕ್ಕೂ ಸಹ ಖಾಲಿದ್ ಅಹಮದ್ರವರು ಸಹ ಕಾರಣವಾಗಿರುತ್ತಾರೆ. ಇನ್ನೊಂದು ಕಡೆ ಹೇಳ್ಬೇಕಂತ ಅಂದರೆ BEO Manvi taluka ಸಾರ್ವಜನಿಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಮಾನ್ವಿ ತಾಲೂಕಿನ ಹೋತ್ನಾಳ್ ಗ್ರಾಮದಲ್ಲಿರುವ ವಿದ್ಯಾಭಾರತಿ ಒಂದು ಶಾಲೆಯ ಮಾನ್ಯತೆಯನ್ನು ಕೂಡಲೇ ರದ್ದುಪಡಿಸಬೇಕು. ಮತ್ತು ಇನ್ನೊಂದು ನಮ್ಮ ಪ್ರಮುಖ ಬೇಡಿಕೆಯಾದ ಉಟನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಗಳಾದ ತಡ್ಕಲ್, ದೋತ್ರಬಂಡಿ, ಉದ್ಬಾಳ್ ಮತ್ತು ಬೆಳವಾಟ್, ಬಡ್ಲಾಪುರ ಗ್ರಾಮಗಳಲ್ಲಿ JJM ಕಾಮಗಾರಿಯನ್ನು ಕೂಡಲೇ ಸ್ಥಾನಿಕ ಪರಿಶೀಲನೆಗೊಳಿಸಬೇಕು. ತಪ್ಪಿತಸ್ಥ ಗುತ್ತಿಗೆದಾರರ ಕಪ್ಪು ಪಟ್ಟಿಗೆ ಸೇರಿಸಬೇಕು ಮತ್ತು ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡಿರುವ ಅನುದಾನವನ್ನು ಸರ್ಕಾರಕ್ಕೆ ಮರುಪಾವತಿ ಮಾಡಬೇಕು. ತದನಂತರ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ 5054 ಗ್ರಾಮೀಣ ರಸ್ತೆ ಸೇತುವೆ ಯೋಜನೆ ನಿರ್ವಹಣೆ ಅನುದಾನ ಮತ್ತು ನಮ್ಮ ಹೊಲ ನಮ್ಮ ದಾರಿ ಎಂಬ ನರೇಗಾ ಅಡಿಯಲ್ಲಿ ಶಿವಾಜಿ ಚವ್ಹಾಣ್ ಅವರು 2023 ಮತ್ತು 24ನೇ ಸಾಲಿನ ಅನುದಾನವನ್ನು ಸಂಪೂರ್ಣವಾಗಿ ಭ್ರಷ್ಟಾಚಾರ ಮಾಡಿರುತ್ತಾರೆ. ಈ ಒಂದು ಅನುದಾನದಲ್ಲಿ ಯಾವುದೇ ಥರದ ಕಾಮಗಾರಿ ಮಾಡದೆ ಅಂದಾಜು ಪತ್ರಿಕೆ ಅನ್ವಯ ಕಾಮಗಾರಿ ಮಾಡಿರುವುದಿಲ್ಲ. ತಮಗಿಷ್ಟ ಬಂದಂತೆ ಕಳಪೆ ಕಾಮಗಾರಿಯನ್ನು ಮಾಡಿ ಸರ್ಕಾರದ ಬೊಕ್ಕಸವನ್ನು ಲೂಟಿ ಮಾಡಿರ್ತಾರೆ. ಇಂಥ ಒಂದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಮಾನ್ವಿ ತಾಲೂಕು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಶಿವಾಜಿ ಚವ್ಹಾಣ್ರವರನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ತದನಂತರ ಇನ್ನೊಂದು ಪ್ರಮುಖವಾದ ಅಂಶ ಏನಪ್ಪ ಅಂತಂತಂದರೆ, ಮಾನ್ವಿ ತಾಲೂಕಿನ ಆಹಾರ ನಿರೀಕ್ಷಕರಾದ ದೇವರಾಜ್ರವರನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು.